ಎಂಬಂತ ಪ್ರಗತಿ ತೇರನ್ನು ಇಲ್ಲಿಯವರೆಗೂ ಎಳೆದು ತಂದಿದ್ದೇನೆ. ಸಾಧ್ಯವಾದರೆ ಅದನ್ನು ಮುಂದಕ್ಕೆ ತಳ್ಳಿ, ಹಿಂದಕ್ಕೆ ತಳ್ಳುವ ಕೆಲಸವಂತೂ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತೇಳಿ ಬಾಬಾ ಸಾಹೇಬ್ರು ಮಾತಾಡ್ತಾರೆ. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ರವರು ಇಡೀ ಪ್ರಪಂಚದಲ್ಲಿ ಬಲಿಷ್ಠವಾದ, ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಬೇರೆ ಬೇರೆ ದೇಶದಲ್ಲಿ ನೋಡ್ಬೋದು ಯಾವ ರೀತಿ ರಾಜಕೀಯ ಅಸ್ಥಿರತೆಗಳು ನಡೀತಾ ಇದ್ದಾವೆ, ಏನೇನಾಗಿದೆ, ಪಕ್ಕದ ಪಾಕಿಸ್ತಾನದಲ್ಲಿ ಎಷ್ಟು ಬಾರಿ ಸೇನೆ ಅಧಿಕಾರಕ್ಕೆ ಬಂದಿದೆ, ಬಾಂಗ್ಲಾದೇಶದಲ್ಲಿ ಮೊನ್ನೆ ಆಗಿರ್ತಕ್ಕಂಥದ್ದು, ಅಫ್ಘಾನಿಸ್ತಾನದಲ್ಲಿ ಆಗಿರ್ತಕ್ಕಂಥದ್ದು, ಇವೆಲ್ಲ ನೋಡಿದ್ರೆ ಎಲ್ಲ ಒಂದ್ ಕಡೆ ಸಂವಿಧಾನಕ್ಕೆ ಶಕ್ತಿ ಏನು ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಬಾಬಾ ಸಾಹೇಬರು ಸಂವಿಧಾನವನ್ನ ಬರಿಬೇಕು ಅಂತ ಹೇಳಿದ್ರೆ ಅದು ಅಷ್ಟೊಂದು ಸುಲಭದ ಮಾತಾಗಿರ್ಲಿಲ್ಲ. ತನ್ನ ಕಷ್ಟಪಟ್ಟು ಓದಿ, ಅಪಮಾನಗಳನ್ನ ಸಹಿಸಿ, ತಾನು ಪಡೆದಂತ ಜ್ಞಾನದಿಂದ ಸಂವಿಧಾನವನ್ನ ನಾನು ಬರಿಲೇಬೇಕು, ನಾನೇನಾದ್ರೂ ಕೂಡ ಸಂವಿಧಾನವನ್ನ ಬರಿಲಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಕೊಡ್ಲಿಕ್ಕಾಗಲ್ಲ ಅಂತಕ್ಕಂಥ ಉದ್ದೇಶದಿಂದ ಸಂವಿಧಾನವನ್ನ ಬರೆಯಂತ ಕಮಿಟಿಯಲ್ಲಿ ಸೇರ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆ ಕಮಿಟಿಗೆ ಸೇರ್ಬೇಕು ಅಂತ ಹೇಳಿದ್ರು ಕೂಡ ಅದು ಅಷ್ಟೊಂದು ಈಸಿಯಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ಬರೀತಕ್ಕಂಥ ಸಮಿತಿಗೆ ಸೇರ್ಸ್ಕೊಳ್ಳಿಕ್ಕಾಗ್ಲಿಲ್ಲ. ನಿರಂತರ ಪರಿಶ್ರಮ, ತಾನು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಚುನಾವಣೆಗೆ ಎರಡೆರಡು ಬಾರಿ ಬಂದು ಪ್ರಚಾರವನ್ನು ಮಾಡಿದಂತ ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ರನ್ನ ಪಾರ್ಲಿಮೆಂಟ್ ಒಳಗೆ ಬರಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಎರಡೆರಡು ಬಾರಿ ಪ್ರಚಾರವನ್ನ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತಕ್ಕಂಥ ಕೆಲಸವನ್ನ ಮಾಡಿದರು. ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ಜೈಸೂರ್ ಮತ್ತೆ ಖುಲ್ನಾ ಅಂತಕ್ಕಂಥ ಪ್ರದೇಶದಲ್ಲಿ ಜೋಗೇಂದ್ರ ಮಂಡಲ್ ಅಂತ ಕೇಳಿ ಒಂದು ಹಿಂದೂ ಸಮಾಜದ ಕಾರ್ಯಕರ್ತರು, ಆ ವ್ಯಕ್ತಿಯ ಆಹ್ವಾನದಿಂದ ಜೈಸೂರ್ ಮತ್ತೆ ಖುಲ್ನಾ ಅಂತಕ್ಕಂಥ ಪ್ರದೇಶದಲ್ಲಿ ಹೋಗಿ ಚುನಾವಣೆಗೆ ನಿಂತು ಗೆದ್ರು. ಆ ಚುನಾವಣೆಗೆ ನಿಂತು ಗೆದ್ದು ಸಂಸತ್ತಿನ ಪ್ರವೇಶವನ್ನ ಮಾಡ್ತಾರೆ. ಆದ್ರೆ ಯಾವಾಗ ಪಾಕಿಸ್ತಾನ ಮತ್ತೆ ಭಾರತ ಡಿವೈಡ್ ಆಗುತ್ತೆ, ಆ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಆ ಒಂದು ಕ್ಷೇತ್ರವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಯಾಕೆ ಬಿಟ್ಕೊಡ್ತಾರೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ರಿಗೆ ಮತ್ತೆ ಚುನಾವಣೆಯಲ್ಲಿ ನಿಲ್ಬಾರ್ದು, ಅವರು ಸಂಸತ್ತಿಗೆ ಪ್ರವೇಶ ಮಾಡಬಾರ್ದು ಅನ್ನೋ ಏಕೈಕ ಉದ್ದೇಶದಿಂದ ಆ ಒಂದು ಜೈಸೂರ್ ಮತ್ತೆ ಖುಲ್ನಾ ಅಂತಕ್ಕಂಥ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ಲೋಕಸಭಾ ಕ್ಷೇತ್ರವನ್ನ ಉದ್ದೇಶಪೂರ್ವಕವಾಗಿ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ.
ಅವ್ರ ಉದ್ದೇಶ ಒಂದೇ ಆಗಿತ್ತು, ಹೇಗಾದ್ರೂ ಮಾಡಿ ಬಾಬಾ ಸಾಹೇಬರು ಬರಬಾರ್ದು ಲೋಕಸಭೆಗೆ ಅಂತಕ್ಕಂಥ ಉದ್ದೇಶದಿಂದ ಬಿಟ್ಕೊಡ್ತಾರೆ. ಇಂಡಿಯಾ ಮತ್ತೆ ಪಾಕಿಸ್ತಾನ ಡಿವೈಡ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಆಧಾರದಲ್ಲಿ ಡಿವೈಡ್ ಮಾಡಿದ್ರು ಅಂದ್ರೆ, 50ಕ್ಕಿಂತ ಹೆಚ್ಚು ಹಿಂದೂಗಳ ಸಂಖ್ಯೆ ಇರ್ತಕ್ಕಂಥ ಭಾಗಗಳನ್ನ ಭಾರತಕ್ಕೆ, 50ಕ್ಕಿಂತ ಹೆಚ್ಚು ಮುಸಲ್ಮಾನರಿರ್ತಕ್ಕಂಥ ಸಂಖ್ಯೆಯನ್ನ ಪಾಕಿಸ್ತಾನಕ್ಕೆ ಅನ್ನೋ ಆಧಾರದ ಮೇಲೆ ಡಿವೈಡ್ ಮಾಡ್ಕೊಂಡಿದ್ರು. ಆದ್ರೆ ಜೈಸೂರ್ ಮತ್ತೆ ಖುಲ್ನಾ ಅಂತಕ್ಕಂಥ ಪ್ರದೇಶದಲ್ಲಿ ಶೇಕಡ 60ಕ್ಕಿಂತ ಹೆಚ್ಚು ನಮ್ಮ ಪರಿಶಿಷ್ಟ ಜನಾಂಗದವರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗವನ್ನ ಉದ್ದೇಶಪೂರ್ವಕವಾಗಿ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಷ್ಟು ಮಾಡಿದ್ರೆ ಏನು ಸಮಸ್ಯೆ ಆಗ್ತಾ ಇತ್ತಿಲ್ಲ. ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬರಿಗೆ ತಾನು ಕೇಳಿದಂತ ಖಾತೆನ ಕೊಡಲ್ಲ, ಉದ್ದೇಶಪೂರ್ವಕ ಅವಮಾನ ಮಾಡ್ತಕ್ಕಂಥದ್ದು, ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಷ್ಟು ನಮಗೆ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತೇನಾದ್ರೂ ಕೂಡ ನಾವು ವೋಟ್ ಹಾಕ್ತಕ್ಕಂಥ ಹಕ್ಕನ್ನ ಕೊಟ್ಟವ್ರು ಯಾರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
Ambedkar ji versus Congress, पहले से क्या धोखा दिया, हम लोग सभी लोग सोचना पड़ेगा, क्योंकि 75 ईयर इंडिपेंडेंस के बाद में ये सोचने का मौका हमारा मिला है। लगभग 52 इयर्स कांग्रेस पार्टी ने पालन किया है। 52 इयर्स में केवल SC ST लोगों को केवल वोट बैंक का देखते थे। दलित लोग वोट डालना है, गिरिजन लोग भी वोट डालना है, हमारा पावर देना है, ये काम हुआ। उसके ऊपर छोटा छोटा स्कीम्स देकर वो लोगों का वोट लेने का आदत बन गया। इतना फाइनेंस, मतलब 50 इयर्स में कम से कम 10 बजट लगा हुआ, करोड़ों रुपए SC ST upliftment के लिए पार्लियामेंट में लगाता था, मगर वो कहाँ भी खर्च नहीं होता था, बैकलॉग होते थे, एक पैसा भी खर्च नहीं करता था। मगर क्या होता था आपको मालूम है, पहले राजीव गांधी जब जीते टाइम पे बोला था, हम दिल्ली से 100 रुपये भिजाते थे SC ST के लिए, मगर वहाँ 15 रुपया ग्राउंड तक जाते थे। 85 रुपये से बीच में जो कांग्रेस लोग लीडर थे, जो पब्लिक रिप्रेजेंटेटिव थे, MP से MLA थे, मिनिस्टर थे, वो पूरा लेने का आदत वो सिखाया था, वो ले लिया है। 2014 के बाद में आप सोचना है, आप ले लीडर लोग हैं, आप ले पार्टी का लीडर है, कोई सोशल ऑर्गेनाइजेशन वाला है, अम्बेडकरिस्ट है, सभी लोग भी सोचना है। इतना हालत किया था पहले कांग्रेस पार्टी ने, पूछो मत।
आपको एक एग्जाम्पल लेके मेरा भाषण समाप्त करता हूँ। 2014 में जब सत्ता में आया मोदी जी ने तुरंत ऐसे आप लोगों का आईएएस ऑफिसर को बिठा के एक मीटिंग लगाया था। वो मीटिंग में पूछा था, क्या है स्थिति, क्या है, क्या क्या डेवलपमेंट हुआ है, कौन सा डिपार्टमेंट डेवलपमेंट करने का है, मुझे सुझाव दो बोल के प्राइम मिनिस्टर ने आईएएस ऑफिसर को क्वेश्चन पूछा। वो लोग सभी ठीक है, ऐसा ऐसे ठीक है, पावर कितना, पूरा इंडिया में पावर है क्या, स्कूल से है क्या? वो बताया कम से कम 18,000 villages, tribal villages and schedule caste village में पावर नहीं है। क्यों ऐसा हुआ? नहीं, वो पहाड़ों में है विलेजेस, रूरल रिमोट एरिया में है, वहाँ दलित लोग जीता है, गिरिजन लोग रहते हैं, इसलिए हम उधर डेवलपमेंट नहीं लेकर गए, वहाँ का पावर सप्लाई नहीं किया। जब ने प्राइम मिनिस्टर ने एक आदेश दिया, हम तो सत्ता में आ गया, विद इन 1000 डेज में, 1000 डेज में 18,000 गांव को बिजली होना चाहिए, पावर सप्लाई होना चाहिए, ये आपका टारगेट है बोल के बोला, बताया था। आपको अफसोस होता है, 900 डेज में 18,000 विलेजेस को पावर दिया गया है।